Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಚಂದ್ರು ಅವರು ಈ ಕಡೆ ಅಗಸ್ತ್ಯ ಅಗಸ್ತ್ಯ ಅಳಿಯಂದ್ರೆ ಅಳಿಯಂದ್ರೆ ಅಂತ ಹೇಳಿ ಜೋರಾಗಿ ಕೂಕ್ಕೊಂಡು ಅಲ್ಲಿಗೆ ಬರ್ತಾರೆ. ಹಾಗೆ ಮಂಟಪದ ಹತ್ರನೂ ಕೂಡ ಅಗಸ್ತ್ಯ ಬರ್ತಾನೆ. ಅವನು ಬಂದ ತಕ್ಷಣವೇ ಅವನ ಕೊಳ್ಪಟ್ಟೆ ಹಿಡ್ಕೊಂಡು, ಏನೋ ಮಾಡ್ತಾ ಇದೆಯಾ, ಮತ್ತೆ ಮದುವೆ ಆಗೋದಕ್ಕೆ ಹೊರಟಿದ್ಯಾ, ನನ್ನ ಮಗುಗೆ ನೀನು ಮೋಸ ಮಾಡ್ತಾ ಇದೀಯಾ, ನನ್ನ ಮಗುನ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದು ಇವತ್ತು ಇನ್ನೇನು ಮದುವೆ ಆಗೋದಕ್ಕೆ ಹೊರಟಿದ್ಯಾ ನೀನು, ಏನೋ ಹೇಳಿದ್ದೆ ನೀನು, ಹೀಗೆ ಮಾಡ್ತಾ ಇರೋದು ಏನೋ ನೀನು ಅಂತ ಹೇಳಿ ಅಗಸ್ತ್ಯನಿಗೆ ಹೊಡೆಯೋದಿಕ್ಕೆ ಅಂತ ಓಡಾಡ್ತಾ ಇರ್ತಾನೆ. ಹಾಗೆ ಅಗಸ್ತ್ಯನಿಗೆ ಚೆನ್ನಾಗಿ ಒದೆನೂ ಕೂಡ ಕೊಡ್ತಾನೆ ಚಂದ್ರು. ಅಲ್ಲೇ ಇದ್ದಂತಹ ಪ್ರಮೋದ ದೇವಿಯವರು ನಾನು ಹೇಳೋದನ್ನು ಕೇಳಿ ನಾನು ಹೇಳೋದನ್ನು ಕೇಳಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸರೋಜ ತುಂಬಾ ಕೋಪ ಮಾಡಿಕೊಂಡು, ಇಷ್ಟು ದಿನ ನೀವು ಹೇಳೋದನ್ನು ಕೇಳೇ ಅಲ್ವಾ ನಾವಿವತ್ತು ಇಲ್ಲಿ ತನಕ ಈ ಸ್ಥಿತಿಲಿ ಬಂದಿರೋದು ಅಂತ ಹೇಳಿ ಸರೋಜ ತುಂಬಾ ಜೋರು ಮಾಡ್ತಾ ಇರ್ತಾಳೆ. ಸರೋಜ ದೇವಿಯವರಿಗೆ ತುಂಬಾ ನೋವು ಆಗ್ತಾ ಇರುತ್ತೆ. ಹಾಗೆ ಅಲ್ಲಿದ್ದಂತಹ ಎಲ್ಲರೂ ಕೂಡ ತುಂಬಾ ಶಾಕಾಗಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇನ್ನು ಶಶಿ ಮತ್ತು ರವಿ ಇಬ್ಬರು ಕೂಡ ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೂ ಕೂಡ ಚಂದ್ರು ಹೊಡೆಯೋದನ್ನು ನಿಲ್ಲಿಸ್ದೇನೆ ಸುಮ್ಮನೆ ಹೊಡಿತಾನೆ ಇರ್ತಾನೆ. ಆಗ ರವಿನ ಜೋರಾಗಿ ತಳ್ಳಿಬಿಟ್ಟು, ಏನೋ ಏನೋ ನನ್ನ ಮನೆಗೆ ಬಂದು ನಮಗೆ ಇಷ್ಟೊಂದೆಲ್ಲ ಆವಾಜ್ ಆಗ್ತಾ ಇದೆಯಾ, ನಮ್ಮ ಮಗನ ಮೇಲೆ ಕೈ ಮಾಡ್ತಾ ಇದೀಯಾ ನೀನು ಅಂತ ಹೇಳಿ ರವಿ ಹೇಳ್ತಾನೆ. ಏನೋ ಏನು ಹೇಳ್ತಾ ಇದೀಯಾ, ನನ್ನ ಮಗಳು ಬಾಳು ಇಲ್ಲಿ ಹಾಳಾಗ್ತಾ ಇದೆ, ನೀವು ಇದನ್ನೆಲ್ಲ ನೋಡಿಕೊಂಡು ಖುಷಿ ಪಡ್ತಾ ಇದ್ದೀರಾ, ನನ್ನ ಮಗಳು ನನ್ನ ಮಗಳು ಬಾಳನ್ನ ನೀವೆಲ್ಲರೂ ಸೇರ್ಕೊಂಡು ಹಾಳು ಮಾಡ್ತಾ ಇದ್ದೀರಾ ಅಂತ ಹೇಳಿ ಚಂದ್ರು ಬಾಯಿಗೆ ಬಂದಂಗೆ ಬೈಯೋದಕ್ಕೆ ಶುರು ಮಾಡ್ತಾರೆ. ಆಗ ಅಲ್ಲೇ ಇದ್ದಂತಹ ವಿವೇಕ್ ಏನು ಹೇಳ್ತಾ ಇದ್ದಾರೆ ಇವರು, ಅಗಸ್ತ್ಯ ಮಾತಾಡೋ ಏನಿದು ಅಂತ ಹೇಳಿ ಕೇಳಿದಾಗ ಅಗಸ್ತ್ಯ ಏನನ್ನೂ ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಕಾವೇರಿನ ಮದುವೆ ಆಗಿ ಕರ್ಕೊಂಬಂದಿದ್ದಾನೆ, ಬಂದ್ಬಿಟ್ಟು ಇಲ್ಲಿ ಯಾರಿಗೂ ಹೇಳ್ದೇನೆ ಅಂದರೆ ಮುಚ್ಚಿಟ್ಕೊಂಡು ಮತ್ತೊಂದು ಮದುವೆ ಆಗ್ತಿದ್ದಾನೆ ಅಂತಂದರೆ ನನ್ನ ಮಗಳನ್ನ ನೀನು ಸೊಸೆ ಅಂತ ಒಪ್ಕೊಂಡೇ ಇಲ್ಲ, ಅವಳು ಈ ಮನೆಗೆ ಸೊಸೆ ಆಗಿ ಇಲ್ಲವೇ ಇಲ್ಲ ಅಂತ ಹೇಳಿ ಚಂದ್ರು ಕೂಡ ಹೇಳ್ತಾ ಇರ್ತಾರೆ. ಈ ಕಡೆ ಅಂಬಿಕಾಗೆ ಮತ್ತು ಅನಿಕಾಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಕಾವೇರಿನ ನೋಡಿದ್ರೆ ಆಗ್ತಾನೆ ಇರೋದಿಲ್ಲ. ಇನ್ನೊಂದು ಕಡೆ ವಿವೇಕ್ ಬಂದ್ಬಿಟ್ಟು, ಏನು ಅಗಸ್ತ್ಯ ಮಾತಾಡು, ಬಾಯ್ ಬಿಡು, ಏನು ಆಗ್ತಾಯಿದೆ ಇಲ್ಲಿ ಅಂತ ಹೇಳಿ ಕೊಳ್ಪಟ್ಟೆ ಹಿಡ್ಕೊಂಡು ಕೇಳೋದಕ್ಕೆ ಶುರು ಮಾಡ್ತಾನೆ. ಆಗ ಹೌದು, ನನಗೂ ಕಾವೇರಿಗೂ ಮದುವೆ ಆಗಿದೆ, ಕಾವೇರಿ ನನ್ನ ಹೆಂಡ್ತಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಹೇಳ್ತಾ ಇದೀಯಾ ಅಗಸ್ತ್ಯ, ನೀನು ಇಂಥ ಫ್ರಾಡ್ ಅಂತ ಅಂದ್ಕೊಂಡಿರಲಿಲ್ಲ, ಇಷ್ಟು ದಿವಸ ನೀವು ನನಗೆ ಬೆನ್ನಿ ಹಿಂದೆ ಬಂದು ಚೂರಿ ಹಾಕಿದ್ರಿ ಅಲ್ವಾ ಅಂತ ಹೇಳಿಬಿಟ್ಟು ವಿವೇಕು ತುಂಬಾ ಬೈತಾ ಇರ್ತಾರೆ. ಆಗ ವಿವೇಕ್, ನನ್ನ ಮಾತು ಕೇಳು, ಹಾಗಲ್ಲ ಬಾವಾ, ನಿಮ್ಮ ತಂಗಿ ಹುಚ್ಚಾಟದಿಂದ ನಾನು ಈ ರೀತಿ ಮಾಡಬೇಕಾಗಿತ್ತು, ಹೌದು ಕಾವೇರಿಯವ್ರಿಗೂ ನನಗೂ ಮದುವೆ ಆಯಿತು, ಆದರೆ ನೀವೊಂದು ಕಂಡೀಷನನ್ನು ಹಾಕಿದ್ರಿ, ನೀವು ವೃಂದನ ಮದುವೆ ಆದರೆ ಮಾತ್ರ ನಾನು ಅನಿಕನ ಮದುವೆ ಆಗ್ತೀನಿ ಅಂತ ಹೇಳಿ. ಆಗ ನಾನು ಅದಕ್ಕೆ ಏನೂ ಮಾಡೋಕ್ಕಾಗದೆ ಒಪ್ಕೋಬೇಕಾಯಿತು. ಆಮೇಲೆ ನಾನು ಹೇಳೋದಕ್ಕೆ ಪ್ರಯತ್ನ ಪಟ್ಟೆ. ಆಗ ವೃಂದ ಅವರು ಏನೆಲ್ಲ ಮಾಡಿದ್ರು ಅಂತ ನಿಮಗೂ ಗೊತ್ತು ಅಲ್ವಾ ಬಾವಾ ಅಂತ ಹೇಳಿ ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ ಬಾವಾ ಅಂತ ಹೇಳಿ ಕನ್ವಿನ್ಸ್ ಮಾಡಿ ಅರ್ಥ ಮಾಡಿಸೋದಕ್ಕೆ ಹೋಗ್ತಾ ಇರ್ತಾನೆ. ಆದರೂ ಕೂಡ ವಿವೇಕ್ ಅದು ಯಾವುದನ್ನು ಕೂಡ ಕೇಳೋ ಸ್ಥಿತಿಲೇ ಇರೋದಿಲ್ಲ. ಇನ್ನೊಂದು ಕಡೆ ಅಜ್ಜಿ, ಚಂದ್ರು ಹಾಗೆಲ್ಲ ಆಡಬೇಡಪ್ಪ, ಕುತ್ಕೊಂಡು ಮಾತಾಡೋಣ ಕಣೋ, ಹಂಗೆ ಆಡಬೇಡ, ನಿನ್ಗೆ ನೋಡಿದ್ರೆ ಹುಷಾರಿಲ್ಲ ಅಂತ ಹೇಳಿ ಈ ಕಡೆ ಕಾವೇರಿ ಅವರ ಅಜ್ಜಿ ಚಂದ್ರುಗೆ ಹೇಳ್ತಾ ಇರ್ತಾರೆ, ಏನಮ್ಮ ಏನು ಸುಮ್ಮನೆ ಕುತ್ಕೊಳ್ಳೋದು, ಹೇಗಿದನ್ನೆಲ್ಲ ಸಮಾಧಾನದಿಂದ ಮಾತಾಡೋದಕ್ಕಾಗುತ್ತೆ, ನನ್ನ ಮಗಳು ಬಾಳು ಹಾಳಾಗ್ತಾ ಇದೆಯಮ್ಮ ಅಂತ ಹೇಳಿಬಿಟ್ಟು ಚಂದ್ರು ಜೋರಾಗಿ ಕೂಗಾಡ್ತಾ ಇರ್ತಾರೆ. ಇನ್ನು ವಿವೇಕ್ ಇದ್ದವನು, ನನ್ನ ತಂಗಿ ಬಾಳಲ್ಲಿ ನೀವು ಆಟ ಆಡಿದ್ರಿ, ನನ್ನ ತಂಗಿ ಜೀವನ ಜೀವನ ಅಲ್ವಾ, ನಿಮ್ಮದು ಮಾತ್ರ ಜೀವನನ? ಇಲ್ಲ, ನಾನು ನೀವು ಫ್ರಾಡ್ಗೆ ನನ್ನ ತಂಗಿನ ಕೊಟ್ಟು ಮದುವೆ ಮಾಡೋದಿಲ್ಲ, ಹಾಗೆ ನಾನು ಅನಿಕಾ ನಿನ್ನನ್ನು ಕೂಡ ನನ್ನ ಮದುವೆ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕೆ ವಿವೇಕ್ ಈ ರೀತಿ ಹೇಳ್ತಾ ಇದ್ದೀರಾ, ಇದರಲ್ಲಿ ನಾನೇನು ತಪ್ಪು ಮಾಡಿದ್ದೀನಿ, ನಂದೇನು ತಪ್ಪಿದೆ ಅಂತ ಹೇಳಿಬಿಟ್ಟು ಅನಿಕಾನು ಕೂಡ ಕೇಳ್ಕೊಳ್ತಾ ಇರ್ತಾಳೆ. ನಾನು ಹೇಳಲಿಲ್ವಾ ನಿನಗೆ ಈ ಮನೇಲಿ ಏನೋ ನಡೀತಾ ಇದೆ, ಈ ಮನೇಲಿ ಏನೋ ಮುಚ್ಚಿಡ್ತಿದ್ದಾರೆ ಅಂತ ನಾನು ಹೇಳ್ದೆ ತಾನೆ, ಆದರೂ ಕೂಡ ನೀನು ನನ್ನ ಮಾತನ್ನೇ ಕೇಳಲಿಲ್ಲ ಅಂತ ಹೇಳಿ ವಿವೇಕ್ ಹೇಳ್ತಾ ಇರ್ತಾರೆ. ಬೃಂದ, ನಾನು ನಿನಗಿದ್ದೀನಿ, ನಾನು ಇವ್ರಿಗೆ ಚೆನ್ನಾಗಿ ಶಿಕ್ಷೆ ಕೊಟ್ಟೇ ಕೊಡ್ತೀನಿ, ಇವ್ರನ್ನ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ, ನಾನು ನಿನ್ನನ್ನು ಮದುವೆ ಆಗದೆ ಇರೋದೇ ಇವ್ರಿಗೆ ದೊಡ್ಡ ಶಿಕ್ಷೆ, ನಾನು ನಿನ್ನನ್ನು ನೋಡ್ಕೊಳ್ತೀನಿ ಬಾ, ಇವ್ರು ಯಾರ ಮಾತನ್ನು ಕೇಳಬೇಡ ನೀನು ಅಂತ ಹೇಳಿಬಿಟ್ಟು ವೃಂದ ಕೈಯನ್ನು ಹಿಡ್ಕೊಂಡು ವಿವೇಕ್ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಬಾವಾ ನನ್ನ ಮಾತು ಕೇಳಿ ಬಾವಾ, ನಿಂತ್ಕೊಳ್ಳಿ ಬಾವಾ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ತಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೆ ವಿವೇಕ್ ಅಲ್ಲಿ ನಿಂತ್ಕೊಳ್ಳೋದೇ ಇಲ್ಲ, ಹಾಗೆ ಹೋಗ್ಬಿಡ್ತಾರೆ. ಇನ್ನೊಂದು ಕಡೆ ಈ ಚಂದ್ರು ತುಂಬಾ ಹಾರಾಡ್ತಾ ಇರ್ತಾರೆ. ರವಿ ಚಂದ್ರು ಮೇಲೆ ರೇಗಾಡ್ತಾ ಇರ್ತಾರೆ, ನೀನು ಇಂಥ ಕೆಲಸ ಮಾಡಿರ್ತೀಯ ಅಂತ ಅಂದ್ಕೊಂಡಿರಲಿಲ್ಲ, ನೀನು ಚಿಕ್ಕ ಪುಟ್ಟ ಎಡವಟ್ಟು ಮಾಡಿಕೊಂಡು ಇರ್ತೀಯ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿ ಈ ಕಡೆ ಕಾವೇರಿ ಮೇಲೆ ಚ ರವಿನೂ ಕೂಡ ಕೂಗಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಅಂಬಿಕಾ ಬಂದ್ಬಿಟ್ಟು ಹೀಗೆ ಸಮಾಧಾನ ಆಯ್ತೇನೆ, ಇಷ್ಟೆಲ್ಲ ಆಗಿದ್ದು ನಿನ್ನಿಂದಾನೆ, ಈ ಮದುವೆ ಆಗಿದೆ ಅನ್ನೋದೇ ನಮಗೆ ಯಾರಿಗೂ ಗೊತ್ತಿರಲಿಲ್ಲ, ಇವಳು ನಮ್ಮ ಸ್ಕೂಲ್ಗೆ ಟೀಚರಾಗಿ ಬಂದು ಸೇರಿಕೊಂಡು ನನ್ನ ಮಗನ್ನ ಬುಟ್ಟಿಗೆ ಹಾಕ್ಕೊಂಡು ಯಾರಿಗೂ ಗೊತ್ತಿಲ್ದಂಗೆ ಮದುವೆ ಆಗಿದ್ದಾಳೆ ಇವಳು ಅಂತ ಹೇಳ್ಬಿಟ್ಟು ಅಂಬಿಕಾನು ಕೂಗಾಡ್ತಾ ಇರ್ತಾಳೆ. ಅನಿಕಾ ಬಂದ್ಬಿಟ್ಟು ಈಗ ನಿನಗೆ ಸಮಾಧಾನ ಆಯ್ತಾ, ನನ್ನ ಮದುವೆ ನಿಂತೋಯ್ತಲ್ಲ, ನಿನಗೆ ಸಮಾಧಾನ ಆಯ್ತೇನೆ ಅಂತ ಹೇಳಿ ಎಲ್ಲರೂ ಕೂಡ ಕಾವೇರಿಗೆ ಬೈತಾ ಇರ್ತಾರೆ. ಇನ್ನು ಅಲ್ಲಿ ಬಂದಿದ್ದಂತಹ ನೆಂಟ್ರಿಸ್ಟ್ರು ಕೂಡ ಇಂಥವಳು ಇವ್ರ ಮನೆ ಸೊಸೆನಾ ಅಂತ ಹೇಳಿ ಕಾವೇರಿಗೆ ಬೈದ್ಬಿಟ್ಟು ಇನ್ನೂ ಏನಿದೆ ಇಲ್ಲಿ ನೋಡೋ ಅಂಥದ್ದು, ಎಲ್ಲ ಮುಗ್ದೋಯ್ತಲ್ಲ ಬರ್ರಿ ಹೋಗೋಣ ಅಂತ ಹೇಳಿ ಎಲ್ಲರೂ ಸಹ ಎದ್ದು ಹೋಗ್ತಾರೆ. ಇನ್ನು ಹೊಡಿಯೋದಿಕ್ಕೆ ಅಂತಹ ಕೈ ಮಾಡೋದಕ್ಕೆ ರವಿ ಮೇಲೆ ಚಂದ್ರು ಹೋಗ್ತಾ ಇರ್ತಾರೆ. ಅದೇ ತಕ್ಷಣವೇ ಅವರಿಗೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಎದೆ ನೋವು ಕಾಣಿಸ್ಕೊಂಡು ತಕ್ಷಣನೇ ಕೆಳಗೆ ಬಿದ್ದುಬಿಟ್ಟು ಎದೆ ಇಟ್ಕೊಂಡು ಹಾಗೆ ಸುಮ್ಮನಾಗ್ಬಿಡ್ತಾರೆ. ಅಲ್ಲೇ ಇದ್ದಂತಹ ಪ್ರಮೋದ ದೇವಿ, ಶಶಿ ಎಲ್ಲರೂ ಕೂಡ ಶಾಕ್ ಆಗಿಬಿಡ್ತಾರೆ. ಎದ್ದೊಳಿ ಚಂದ್ರು ಚಂದ್ರು ಅಂತ ಹೇಳಿ ಎಬ್ಬರಿಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಕೈ ಉಜ್ಜುತ್ತಾ ಇರ್ತಾರೆ, ಕಾಲು ಉಜ್ಜುತ್ತಾ ಇರ್ತಾರೆ. ಮಾವ ಮಾವ ಅಂತ ಹೇಳಿ ಈ ಕಡೆ ಕಾವೇರಿನೂ ಕೂಡ ತುಂಬಾ ಅಳ್ತಾ ಇರ್ತಾಳೆ. ಅಜ್ಜಿನೂ ಕೂಡ ಚಂದ್ರು ಅಂತ ಹೇಳಿ ಜೋರಾಗಿ ಕೂಗ್ತಾ ಇರ್ತಾರೆ. ಆದರೆ ಈ ಕಡೆ ಶಶಿ ಎಲ್ಲರೂ ಕೂಡ ತುಂಬಾ ಶಾಕ್ ಆಗಿರ್ತಾರೆ. ಈ ಕಡೆ ಚಂದ್ರು ಅವ್ರ ಪ್ರಾಣ ಆಲ್ರೆಡಿ ಹೊರಟೋಗ್ಬಿಟ್ಟಿರುತ್ತೆ. ಅದನ್ನು ನೋಡಿದಂತಹ ಅನಿಕಾ, ಇಲ್ಲ ವಿವೇಕ ಇಲ್ಲದೆ ಇರೋ ಜೀವನ ನನಗೆ ಬೇಡವೇ ಬೇಡ ಅಂತ ಹೇಳಿಬಿಟ್ಟು ಅನಿಕಾನು ಕೂಡ ಚಾಕನ್ನ ತಗೊಂಡು ಹೊಟ್ಟೆಗೆ ಹಾಕೊಂಡ್ಬಿಡ್ತಾಳೆ. ಅದನ್ನು ನೋಡ್ಬಿಟ್ಟು ಈ ಕಡೆ ಅಗಸ್ತ್ಯ ಹಾಗೆ ಅಂಬಿಕಾ ಇಬ್ಬರು ಕೂಡ ಅನಿಕಾ ಅಂತ ಹೇಳಿ ಜೋರಾಗಿ ಕಿರ್ಚ್ಕೊಳ್ತಾರೆ. ಇದನ್ನೆಲ್ಲನೂ ಕೂಡ ಒಂದತ್ರ ಕುತ್ಕೊಂಡು ಕಾವೇರಿ ಕನ್ಸ್ಕೊಂಡಿರ್ತಾಳೆ. ಕಾವೇರಿ ಶಾಕಾಗಿ ಎದ್ದು ನಿಂತ್ಕೊಂಡು, ಏನು ಇಷ್ಟೊತ್ತು ನಡೆದಿದ್ದೆಲ್ಲ ಕನಸ, ಏನಪ್ಪ ಕೊರಗಜ್ಜ ಇದು, ಮುಂದೆ ನಡೆಯೋ ಸೂಚನೆನಾ ಇದು ಅಂತ ಹೇಳಿ ತುಂಬಾ ಶಾಕ್ ಆಗ್ತಾಳೆ. ಇಲ್ಲ ಅಜ್ಜಿಯವರು ಎಲ್ಲಿದ್ದಾರೆ ಅಂತ ಹೇಳಿಬಿಟ್ಟು ಕೇಳಬೇಕು ಅಂತ ಹೇಳಿ ಫೋನನ್ನು ತಗೊಳ್ತಾಳೆ. ತಗೊಂಡ್ಬಿಟ್ಟು ಫೋನ್ ಮಾಡ್ತಾರೆ. ಇನ್ನು ಚಂದ್ರು ಮತ್ತು ಅವ್ರ ಫ್ಯಾಮಿಲಿಯವರು ಇನ್ನೂ ಛತ್ರಕ್ಕೆ ಬಂದೇ ಇರೋದಿಲ್ಲ. ಇನ್ನೊಂದು ಕಡೆ ಅವರು ಎಳ್ನೀರು ಕುಡಿತಾ ಇರ್ತಾರೆ ಗಾಡಿನ ನಿಲ್ಲಿಸ್ಬಿಟ್ಟು. ಕಾ ಎಳ್ನೀರನ್ನು ಕುಡಿದ್ಬಿಟ್ಟು ಎಷ್ಟಾಯ್ತಪ್ಪ ಅಂತ ಹೇಳಿ ಇನ್ನೂರು ರೂಪಾಯಿ ದುಡ್ಡನ್ನು ಕೊಟ್ಟು ಗಾಡಿ ಹತ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಅಲ್ಲಿಗೆ ಅಜ್ಜಿಗೆ ಫೋನ್ ಬರುತ್ತೆ. ಫೋನನ್ನು ರಿಸೀವ್ ಮಾಡಿಬಿಟ್ಟು ಆ ಕಾವೇರಿ ಹೇಳಮ್ಮ ಅಂತ ಹೇಳಿ ಅಜ್ಜಿ ಮಾತಾಡ್ತಾರೆ. ಎಲ್ರಿ ಅಜ್ಜಿ ಎಲ್ಲಿದ್ದೀರಾ ಅಂತ ಹೇಳಿ ಕೇಳಿದಾಗ ನಾವಿವಾಗ ಎಲ್ಲಪ್ಪ ಇದ್ದೀವಿ ಅಂತ ಹೇಳಿ ಅಜ್ಜಿ ಡ್ರೈವರ್ನ ಕೂಡ ಕೇಳ್ತಾರೆ. ಆಗ ಇನ್ನೊಂದು ಅರ್ಧ ಗಂಟೆಯಲ್ಲಿ ನಾವು ಛತ್ರಕ್ಕೆ ರೀಚ್ ಆಗ್ತೀವಿ ಅಮ್ಮ ಅಂತ ಹೇಳ್ಬಿಟ್ಟು ಡ್ರೈವರ್ ಕೂಡ ಹೇಳ್ತಾರೆ. ಆಕೆ ಎಷ್ಟೊಂದು ಟೆನ್ಷನ್ನಾಗಿ ಇನ್ನೊಂದು ಅರ್ಧ ಗಂಟೆಯಲ್ಲಿ ಅಜ್ಜಿಯವರು ಬರ್ತಾರಂತೆ, ಇದನ್ನೆಲ್ಲ ನಾನು ಒಬ್ಬಳೇ ಹೇಗಪ್ಪ ನಿಭಾಯಿಸೋದು ಕೊರಗಜ್ಜ ಅಂತ ಹೇಳಿ ದೇವ್ರನ್ನ ಬೇಡ್ಕೊಂಡು ಕಾವೇರಿ ನಿಂತ್ಕೊಂಡಿರ್ತಾಳೆ. ಇವಳು ಟೆನ್ಷನ್ ಆಗಿರೋದನ್ನ ನೋಡ್ಬಿಟ್ಟು ಅಗಸ್ತ್ಯ ಕಾವೇರಿ ಹತ್ರ ಬರ್ತಾರೆ. ಕಾವೇರಿ ಯಾಕ್ರಿ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ದೀರಾ, ಏನಾಯಿತು ಅಂತ ಹೇಳಿ ವಿಚಾರಿಸಿದಾಗ ಮನೆಯವರೆಲ್ಲರೂ ಬರ್ತಾ ಇದ್ದಾರೆ, ಇನ್ನು ಅರ್ಧ ಗಂಟೆಯಲ್ಲಿ ರೀಚ್ ಆಗ್ತಾರಂತೆ, ನನಗೆ ಏನಾಗುತ್ತೋ ಏನೋ ಅಂತ ಭಯ ಆಗ್ತಿದೆ ಅಂತ ಹೇಳಿ ಕಾವೇರಿ ಹೇಳ್ತಾರೆ. ಕಾವೇರಿ ಎಂಥದೇ ಕ್ಷಣ ಎಂಥದೇ ಗಳಿಗೆ ಬಂದ್ರೂ ಕೂಡ ನಾನು ಮಾತ್ರ ನಿಮ್ಮ ಕೈ ಬಿಡೋದಿಲ್ಲ ಕಣ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆ ಮಾತಿಂದ ಈ ಕಡೆ ಕಾವೇರಿಗೆ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗ್ತಾ ಇರುತ್ತೆ. ಹಾಗೆ ಅಗಸ್ತ್ಯನ ನೋಡಿಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಅಲ್ಲಿಗೆ ರವಿ ಬರ್ತಾರೆ. ಏ ಅಗಸ್ತ್ಯ, ಅಲ್ಲಿ ಅಷ್ಟೊಂದು ಕೆಲಸಗಳಿದ್ದಾವೆ, ಶಾಸ್ತ್ರಗಳು ಮಾಡೋದಿದೆ, ಈ ಎಡವಟ್ ಹತ್ರ ನೀನೇನು ಮಾತಾಡ್ತಾ ಇದೀಯಾ, ಬಾರೋ ಬಾರೋ ಅಂತ ಹೇಳಿ ಹೇಳ್ಕೊಂಡು ಹೋಗೇ ಬಿಡ್ತಾನೆ. ಕಾವೇರಿಗೆ ಮಾತಾಡೋದಕ್ಕೆ ಅವಕಾಶನೇ ಕೊಡೋದಿಲ್ಲ. ಆಗ ಕಾವೇರಿ ಅಪ್ಪ ಬಚಾವಾದೆ ಅಂತ ಹೇಳ್ಕೊಂಡು ಸುಧಾರಿಸ್ಕೊಳ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.